ಹೆಸರು ತಿಪ್ಪಯ್ಯ, ಮೌಲಾಲಿ ಮುತ್ಯ, ತಿಪ್ಪಯ್ಯ ಮೌಲಾಲಿ, ಮತ್ತ ಕಡೆ ನೀರ್ಗುಡಿ. ಎಷ್ಟು ಚೆನ್ನಾಗಿದೆ ನೋಡಿ ಸಾಮರಸ್ಯತೆ. ತಿಪ್ಪಯ್ಯ ಮುತ್ಯ ಅವರು ಒಂದು ಸಮುದಾಯ ಸೀಮಿತ ಇದ್ದಿರ್ಬೋದು ಹಿಂದೆ, ಈ ದರ್ಗಾಕ್ಕೆ ಬರೋದಕ್ಕಿಂತ ಮುಂಚೆ. ಈಗ ನಮ್ಮ ಎಲ್ಲರಿಗೂ ಪೂಜ್ಯರು ನೀವು, ಎಲ್ಲ ಸಮುದಾಯಗಳಿಗೂ ನೀವು ಪೂಜ್ಯರಿಗೆ. ರಾಮಚಂದ್ರ ಒಪ್ಪಿಗೆದನ? ನಮ್ಮೆಲ್ಲರ ಪೂಜ್ಯರು ಅವರು. ಯಾವುದೇ ಒಂದು ಕಮ್ಯುನಿಟಿಗೆ ಅವರು ಸೇರೋಲ್ಲ. ಬುದ್ಧ ಒಂದು ಜಾತಿ ಒಂದರ ಹುಟ್ಟಿರ್ಬೋದು, ಬಸವ ಒಂದು, ಅಂಬೇಡ್ಕರ್, ಹಾಗೆ ಸತ್ಪುರುಷರು ಒಂದೊಂದು ಜಾತಿ ಯಾವುದೇ ಜಾತಿಯಲ್ಲಿ ಹುಟ್ಟಲಾಕ. ಆದ್ರೆ ಅವರು ಇವತ್ತೇನ್ ಪೀಠಕ್ಕಾಗ್ಯಾರ, ಪೀಠಕ್ಕಾದ ಬಳಿಕ ಈ ದರ್ಗಕ್ಕಾದ ಬಳಿಕ ಅವರೆಲ್ಲರ ಆಸ್ತಿ, ಸಮಾಜದ ಆಸ್ತಿ ಅವರು. ಹಿಂಗೆ ಸಾಮರಸ್ಯದಿಂದ ಈ ಪೀಠ ಬೆಳೀಲಿ. ನಾನು ಬರ್ತಾ ಬರ್ತಾ ಸುರೇಶ್ ಅವರಿಗೆ ಹೇಳಿದೆ, ಇನ್ನ ಎಲ್ಲದ ಬೆಟ್ಟ ಅಂತ ಕೇಳಿದೆ. ಇದು ಏನ್ ಪೂರ್ತಿ ಚಡಿಗಳಿರ್ತವ ಮೆಟ್ಟಲು.